ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome to my YouTube channel RVK ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ಈ ಒಂದು ವಿಡಿಯೋದಲ್ಲಿ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ, ಈ ಸಲ CCL 2025ಯಲ್ಲಿ ಈ ಪ್ಲೇಯರ್ಸ್ಗಳು ಇಲ್ಲದೆ ಹೋಗಿದ್ದಿದ್ರೆ KARNATAKA buldozers ತಂಡದ ಗತಿ ಏನಾಗ್ತಿತ್ತು ಅಂತ ಒಂದಷ್ಟು ಪ್ಲೇಯರ್ಸ್ಗಳನ್ನ ನಾನು ಚೂಸ್ ಮಾಡಿದ್ದೀನಿ. ಆ ಒಂದಷ್ಟು ಪ್ಲೇಯರ್ಸ್ಗಳು ಇಲ್ಲದೆ ಹೋಗಿದ್ದಿದ್ರೆ KARNATAKA buldozers ನೀವೇ ಹೇಳ್ತೀರಾ, ಹೌದು ಇವರಿಲ್ಲ ಅಂದಿದ್ರೆ ಡೆಫಿನೆಟ್ಲಿ KARNATAKA buldozers 0 ಆಗಿ ಹೋಗ್ತಾ ಇತ್ತು, KARNATAKA buldozers ಗತಿ ಅಧೋಗತಿ ಆಗ್ತಾ ಇತ್ತು ಅಂತ ನೀವೇ ಹೇಳ್ತೀರಾ. ಸೊ ಆ ಒಂದು ವಿಷಯಕ್ಕೆ, ಆ ಒಂದು ಟಾಪಿಕ್ ಬಗ್ಗೆ ಮಾತಾಡೋದಾದರೆ ಮೊದಲನೇದಾಗಿ ನಾವು ಅಫ್ಕೋರ್ಸ್ ಫಸ್ಟ್ ಚಂದನ್ ಅವರ ಬಗ್ಗೆ ಮಾತಾಡೋಣ, ಚಂದನ್ ಕುಮಾರ್ ಅವರ ಬಗ್ಗೆ ಮಾತಾಡೋಣ. ಇವಾಗ ಮೊನ್ನೆ ನಡೆದಂಥ ಒಂದು ಮ್ಯಾಚಲ್ಲಿ, ಫಸ್ಟ್ ಮ್ಯಾಚಲ್ಲಿ ರಿಯಲ್ ಗೇಮ್ ಚೇಂಜರ್ ಅಂತ ಹೇಳ್ಬೋದು. ಸೆಕೆಂಡ್ ಇನ್ನಿಂಗ್ಸಲ್ಲಿ ಅವರು ತಗೊಂಡಂಥ ಒಂದು ಫಾರ್ಮ್ ಇಮಿಡಿಯೇಟ್ಲಿ ಔಟ್ ಒಂದು ಸ್ವಲ್ಪ ಒಂದು ಫಾರ್ಮ್ ಗೊತ್ತಾದಾಗಲೇ ಇಮಿಡಿಯೇಟ್ಲಿ ಔಟ್ ಆಗ್ತಾರೆ, ಬಟ್ it's okay. ಆದರೆ ನಿಜವಾಗ್ಲೂ ಅವರು ಎಂಟ್ರಿ ಕೊಟ್ಟ ಮೇಲೆ ಅವರು ಗೇಮ್ನ ಒಂದು ಹದಲು ಬದಲು ಮಾಡಿಬಿಡ್ತಾರೆ, ಒಂದು ಗೇಮ್ ಚೇಂಜರ್ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರ್ತಾ ಇರೋದು ಅವ್ರ ಬಗ್ಗೆ ಒಂದು ಕಮೆಂಟ್, ಚಂದನ್ ಕುಮಾರ್ ಅವ್ರ ಬಗ್ಗೆ ರಿಯಲ್ ಗೇಮ್ ಚೇಂಜರ್ ಅಂತಂದೇಳಿ. ಅಫ್ಕೋರ್ಸ್ ಆ ಒಂದು ಮಾತು ಸತ್ಯ, ಬಟ್ ಇನ್ನೂ ಒಂದು ಸ್ವಲ್ಪ ಹೊತ್ತು ಅವ್ರು ಆಟ ಆಡಬೇಕಾಗಿತ್ತು, ಇಮಿಡಿಯೇಟ್ಲಿ ಹೋಗ್ಬಿಟ್ರು, ಸ್ವಲ್ಪ ಅವಸರ ಮಾಡಿಕೊಂಡ್ರು ಅಂತ ನನಗನ್ನಿಸ್ತು. ಇನ್ನು ಚಂದನ್ ಕುಮಾರ್ ಅವ್ರನ್ನ ಹೊರತುಪಡಿಸಿ ಬೇರೆ ಯಾರನ್ನು, ರಾಜೀವ್ ಹನು ಅವ್ರ ಬಗ್ಗೆ ಮಾತಾಡೋದಾದ್ರೆ, ರಾಜೀವ್ ಅವ್ರ ಬಗ್ಗೆ ಮುಂಚೆಯಿಂದನೂ ಇದ್ದಾರೆ, ಒಳ್ಳೆ ಹೆಸರಾಂತ ಆಟಗಾರ, ಮುಂಚೆಯಿಂದನೂ ಸುದೀಪ್ ಸರ್ ಟೀಮಲ್ಲಿ ಎಲ್ಲ ಆಟಗಳಲ್ಲೂ ಆಡ್ಕೊಂಡು ಬಂದಂಥ ಪ್ಲೇಯರ್. ಬಟ್ ಇವರು ಇಲ್ಲದೆ ಹೋಗಿದ್ದಿದ್ರೆ ನಮ್ಮ KARNATAKA ಬುಲ್ಡೋಸರ್ಸ್ಗೆ ಒಬ್ಬ ಒಳ್ಳೆ ಆಲ್ರೌಂಡರ್ ಅಂತ ಹೇಳ್ಬೋದು. ಫೀಲ್ಡಿಂಗು ಸೈ, ಬೌಲಿಂಗು ಸೈ, ಬ್ಯಾಟಿಂಗು ಸೈ. ಆದರೆ ಮೊನ್ನೆ ನಡೆದಂಥ ಮ್ಯಾಚಲ್ಲಿ ಇವರ ಒಂದು ಬೌಲಿಂಗಿಂದ ನನಗಂತೂ ಪರ್ಸ್ನಲಿ ಸಿಕ್ಕಾಬಟ್ಟೆ ಹರ್ಟ್ ಆಯಿತು. ಯಾಕೆ ಅಂತಂದರೆ KARNATAKA buldozers February 8ನೇ ತಾರೀಕು ನಡೆದಂಥ ಒಂದು ಮ್ಯಾಚಲ್ಲಿ ಹೈಯೆಸ್ಟ್ ರನ್ ಕೊಟ್ಟಂಥ ಬೌಲರ್ ಅಂದರೆ ಅದು ರಾಜೀವ್ ಹನು ಅವರು. ಸೊ ಇವರ ಒಂದು ಬೌಲಿಂಗ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಮೊನ್ನೆ ಮುಂಚೆ ಎಲ್ಲ ತುಂಬ ಚೆನ್ನಾಗಿ ಕ್ಯಾರಿ ಮಾಡ್ತಾಯಿದ್ರು ಎಲ್ಲನೂ ಕೂಡ. ಬಟ್ ಮೊನ್ನೆ ಅವರು ಬೌಲಿಂಗ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ತುಂಬಾ ಬೇಜಾರಾಗೋಯಿತು, ತುಂಬಾ ಹರ್ಟ್ ಆಗಿತ್ತು. ಬಟ್ ಅದನ್ನ ನಾನು ಹಿಂದಿನ ವೀಡಿಯೋದಲ್ಲೂ ಹೇಳಿದ್ದೆ. ಬಟ್ ಆ ಬೇಜಾರನ್ನು ಅವರು ಒಂದು 2-3 ಕ್ಯಾಚ್ ಹಿಡಿಯೋದ್ರ ಮೂಲಕ ಅದನ್ನು ಫುಲ್ಫಿಲ್ ಮಾಡಿದ್ರು. ಅವ್ರ ಮೇಲೆ ಇದ್ದಂಥ ಒಂದು ಸಿಟ್ಟೇನಿತ್ತು ಅದನ್ನು ಕಡಿಮೆ ಮಾಡಿದ್ರು. ಸೊ ರಾಜೀವ್ ಅವರು ಎರಡನೇದಾಗಿ ಅವ್ರನ್ನ ತೆಗೆದ್ರೆ, ಇನ್ನು ನೆಕ್ಸ್ಟ್ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಇಲ್ಲದೆ ಹೋಗಿದ್ದಿದ್ರೆ ನನಗನ್ನಿಸ್ದಂಗೆ KARNATAKA buldozers first match ಏನಿದೆ ಡಾರ್ಲಿಂಗ್ ಕೃಷ್ಣ ಅವ್ರನ್ನ ಹೊರತುಪಡಿಸಿ ಮ್ಯಾಕ್ಸಿಮಮ್ 0 ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because ಅಷ್ಟೊಂದು ರನ್ ರೇಟ್ ಬಂದಿದ್ದೆ ಡಾರ್ಲಿಂಗ್ ಕೃಷ್ಣ ಅವರಿಂದ. The best batsman ಅಂತ ಅನ್ಸ್ಕೋತಾರೆ, ಹೈಯೆಸ್ಟ್ ಸ್ಕೋರ್ ಮಾಡಿದಂಥ ನಾಯಕ ನಟ ಅಲ್ಲ, ಪ್ಲೇಯರ್, ಬ್ಯಾಟ್ಸ್ಮನ್ ಡಾರ್ಲಿಂಗ್ ಕೃಷ್ಣ ಅವರು. ನಾನಷ್ಟೇ ಅಲ್ಲ, ತುಂಬ ಜನ ಅಂದ್ಕೊಂಡಿರ್ತಾರೆ, ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಬಟ್ ಅವರ ಒಂದು ಆಟ, ಅವರ ಒಂದು ಶೈಲಿ ನಿಜವಾಗ್ಲೂ ಅಫ್ಕೋರ್ಸ್ is also ನಾನು ಇವಾಗ ತುಂಬ ಜನ ಏನು ಹೇಳ್ತಾರೆ, ಚಂದನ್ ಕುಮಾರ್ ಅವ್ರನ್ನ ರಿಯಲ್ ಗೇಮ್ ಚೇಂಜರ್ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನು ಹೇಳ್ಬೇಕಂತಂದರೆ ಡಾರ್ಲಿಂಗ್ ಕೃಷ್ಣ ಅವರು ನಿಜವಾದ ಗೇಮ್ ಚೇಂಜರ್. ಆಟದ ಒಂದು ಶೈಲಿನೇ ಅವರು ತಿರುವಾಕ್ದಂಥವ್ರು. ಆಟದ ಒಂದು ರನ್ ರೇಟ್ ಏನಿತ್ತು ಅದನ್ನು ಎತ್ಕೊಂಡೋಗಿ ಆಲ್ಮೋಸ್ಟ್ 100 ಗಡಿ ದಾಟಿಸಿದಂಥ ಆಟಗಾರ. ಸೊ ಹಾಗಾಗಿ ನಾನು ಡಾರ್ಲಿಂಗ್ ಕೃಷ್ಣ ಅವ್ರ ಬಗ್ಗೆ ಮಾತಾಡ್ತೀನಿ. ಇನ್ನು ಇವರನ್ನ ಪಕ್ಕಕ್ಕಿಟ್ಟರೆ ಇನ್ನು ಅಫ್ಕೋರ್ಸ್ ನಮ್ಮ ಕ್ಯಾಪ್ಟನ್ ಕಿಚ್ಚ ಸುದೀಪ್ ಅವರು. ಕ್ಯಾಪ್ಟನ್ ಕಿಚ್ಚ ಸುದೀಪ್ ಅವರು ಬೇರೆ ಆಟಗಾರರ ಥರ ನನ್ನ ಕಾಲು ನೋವಾಗೋಯ್ತು, ನನ್ನ ಕಾಲು ಸ್ಲಿಪ್ ಆಗೋಯ್ತು, ಕಾಲು ಟ್ವಿಸ್ಟ್ ಆಗೋಗಿದೆ, ಲೈಟಾಗಿ ಕಾಲು ಉಳುಕಿದೆ ಅಂತಂದೇಳಿ ನೆಪಗಳನ್ನ ಹೇಳ್ಬಿಟ್ಟು ಏನಾದರೂ ಸೈಡಿಗೆ ಕೂತಿದ್ದಿದ್ರೆ ಬಹುಶಃ ಮ್ಯಾಕ್ಸಿಮಮ್ ಆಟದ ಒಂದು ಸ್ಟ್ರೆಂತ್ ಹೋಗ್ತಾ ಇತ್ತು. ಒಂದು ಮ್ಯಾಕ್ಸಿಮಮ್ ಪ್ಲೇಯರ್ಸ್ ಏನಿದ್ದಾರೆ ಎಲ್ಲ ಕೂಡ ಧೈರ್ಯ ಕಳ್ಕೊತಾ ಇದ್ರು, ಅವರ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಕುಗ್ತಾ ಇತ್ತು. ಬಟ್ ಆದರೂ ಕೂಡ ಅವ್ರು ಟ್ರೈನ್ ಮಾಡಿದಂಥ ರೀತಿ ಯಾವ ರೀತಿ ಇತ್ತು ಅಂದರೆ, ನಾನಿಲ್ಲ ಅಂದರೂ ಕೂಡ ನೀವೆಲ್ಲರೂ ನಿಂತು ಆಡೋ ರೇಂಜಲ್ಲಿ ಇರಬೇಕು, ಆ ರೇಂಜಲ್ಲಿ ಅವರು ತಮ್ಮ ಟೀಮ್ಗೆ ಮೋಟಿವೇಟ್ ಮಾಡಿದರು. ಸೊ ಹಾಗಾಗಿ ನಾವು ಸುದೀಪ್ ಅವ್ರ ಬಗ್ಗೆ, ಅವರ ಒಂದು ಕ್ಯಾಪ್ಟನ್ಸಿ ಬಗ್ಗೆ ಪ್ರತಿಯೊಂದು ಸೀಸನಲ್ಲೂ ಮಾತಾಡಿದ್ರು, ಎಷ್ಟು ಮಾತಾಡಿದ್ರು ಕಡಿಮೆನೆ. ಅವರನ್ನ ಪಕ್ಕಕ್ಕಿಟ್ಟರೆ ನೆಕ್ಸ್ಟ್ ನಮ್ಮ ಅನೂಪ್ ಭಂಡಾರಿ ಅವ್ರ ಬಗ್ಗೆ ಮಾತಾಡ್ಬೋಣ. ಅನೂಪ್ ಭಂಡಾರಿ ಅವರು ನಾನು ಅನ್ಕಂಡೆ ಏನೋ ಬಿಲ್ಲಾರಂಗ ಭಾಷಾ ಸಿನಿಮಾ ಮಾಡ್ತಾ ಇದ್ದಾರೆ, ಏನೋ ಹಾಗೆ ಬಂದಿದ್ದಾರೆ, ಟೀಮಲ್ಲಿ ಏನೋ ಇರಲಿಲ್ವೇನೋ ಹಾಕ್ಕೊಂಡಿದ್ದಾರೆ, ನಾನು ಆಡ್ತೀನಿ ಅಂತ ಕೇಳ್ಕೊಂಡಿರ್ತಾರೆ, ಏನೋ ಇರಲಿ ಹೋಗಲಿ ಎಕ್ಸ್ಟ್ರಾ ಪ್ಲೇಯರು ಅದು ಇದು ಅಂತ ಇರುತ್ತಲ್ಲ, ಹಂಗೆ ಹಾಕ್ಕೊಂಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅವರು ಎಲ್ಲೂ ಕೂಡ ಹೈಲೈಟ್ ಆಗಲಿಲ್ಲ. ಬಟ್ ಲಾಸ್ಟ್ ಸೆಕೆಂಡ್ ಇನ್ನಿಂಗ್ಸಲ್ಲಿ ಅವರ ಒಂದು ಬೌಲಿಂಗ್ ನನಗೆ ನಿಜವಾಗ್ಲೂ ಇಷ್ಟ ಆಯಿತು. 2 ವಿಕೆಟ್ ಸುಮ್ಮನೆ ಹೋಗ್ಬಿಟ್ಟು ಅದು ಹುಡುಗಾಟದ ಮಾತಲ್ಲ, ನಿಜವಾಗ್ಲೂ ಅವರ ಒಂದು ಬೌಲಿಂಗ್ ನನಗೆ ತುಂಬ ಇಷ್ಟ ಆಯಿತು. ಅವರಿಂದ 2 ವಿಕೆಟ್ ಸಿಕ್ತು. ಸೊ ಹಾಗಾಗಿ ಅವರನ್ನು ಕನ್ಸಿಡರ್ ಮಾಡೋಣ. ನೆಕ್ಸ್ಟ್ ಗಣೇಶ್ ಅವರು, ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರಿಗೆ ಬ್ಯಾಟಿಂಗ್ ಇರಲಿಲ್ಲ, ಬ್ಯಾಟಿಂಗ್ ಆಡೋವಂಥ ಒಂದು ಅವಕಾಶ ಸಿಕ್ಕಿರಲಿಲ್ಲ. ಅದಾದ ಮೇಲೆ ಫಸ್ಟ್ ಇನ್ನಿಂಗ್ಸಲ್ಲಿ ಎಲ್ಲೂ ಕೂಡ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಹೈಲೈಟ್ ಆಗುವಂಥ ಅವಕಾಶಗಳು ಕಾಣಿಸ್ಲಿಲ್ಲ, ಅವಕಾಶಗಳು ಇರಲಿಲ್ಲ. ಬಟ್ ಸೆಕೆಂಡ್ ಇನ್ನಿಂಗ್ಸಲ್ಲಿ ಅವರು ಬೇಕು ಅಂತ ಏನು ಅವಕಾಶಗಳನ್ನ ಹುಡುಕೊಳ್ಳಿಲ್ಲ, ಆದರೆ ಗೇಮನ್ನು ಗೆಲ್ಲಬೇಕು ಅನ್ನೋ ಹಠ ಒಳಗಡೆ ಇದ್ದಾಗ ಆಟೋಮೆಟಿಕ್ಲಿ ಒಬ್ಬ ನಾರ್ಮಲ್ ಪರ್ಸನ್ ಹೀರೋ ಆಗೋದು ಡೌಟೇ ಇಲ್ಲ. ಸೊ ಅದೇನೇ ಸೆಕೆಂಡ್ ಇನ್ನಿಂಗ್ಸಲ್ಲಿ ಗಣೇಶ್ ಅವ್ರು ಮಾಡಿದ್ದು. ಒಂದು ಕ್ಯಾಚನ್ನು ಹಿಡಿತಾರೆ, ಫಸ್ಟ್ ಕ್ಯಾಚ್ ಸೆಕೆಂಡ್ ಇನ್ನಿಂಗ್ಸಲ್ಲಿ ಫಸ್ಟ್ ಕ್ಯಾಚ್ ಹಿಡಿದಿದ್ದು ಗಣೇಶ್ ಅವರೇ. ಅದಾದ ನಂತರ ನೆಕ್ಸ್ಟ್ ಅವ್ರಿಗೆ ಸಿಕ್ಕಂಥ ಬೌಲಿಂಗ್ ಮಾಡೋದಕ್ಕೆ ಅಂತ ಅವರಿಗೆ ಒಂದು 2 ಓವರ್ ಕೊಟ್ಟಿರ್ತಾರೆ. ಆ 2 ಓವರಲ್ಲಿ 4 ವಿಕೆಟ್ಸ್ಗಳು ತೆಗೆದಿದ್ದು ಇವರೇನೆ. ಹೈಯೆಸ್ಟ್ ವಿಕೆಟ್ಸ್ಗಳನ್ನ ತೆಗೆದಂಥ ಬೌಲರ್ ಕೂಡ ಗಣೇಶ್ ಅವರೇ. ಸೊ ಹಾಗಾಗಿ ಇವ್ರ ಬಗ್ಗೆನೂ ಮಾತಾಡಿ ಇವ್ರನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇನ್ನು ಇವ್ರನ್ನ ಹೊರತುಪಡಿಸಿ ಇನ್ನು ಯಾರ್ಯಾರಿದ್ದಾರೆ, JK ಅವರಿದ್ದಾರೆ. ನನಗೆ ನಿಜವಾಗ್ಲೂ JK ಅವರ ಆಟ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಯಾಕೆ ಅಂತ ನೀವು ಕೂಡ ನೋಡಿದ್ದೀರಾ. ಸೊ ಹಾಗಾಗಿ ಅವರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಮಾತಾಡಲ್ಲ. ಅದಾದಮೇಲೆ JK ಅವ್ರ ಬಗ್ಗೆ ನಾನು ಯಾಕೆ ಮಾತಾಡೋಕ್ಕೆ ಇಷ್ಟಪಡ್ತಾ ಇಲ್ಲ ಅಂತಂದರೆ, ಅವರು ಡಿಫೆನ್ಸ್ ಆಡ್ತಾ ಹೋಗಿ ಒಂದು ಕಡೆ ಸ್ಟ್ರಕ್ ಆಗಿ ಒಂದು ಸ್ಲಿಪ್ ಆಗಿ ಹಿಂಗೆ ಬೀಳ್ತಾರೆ. ಆ್ಯಕ್ಚುಲಿ ಡಿಫೆನ್ಸ್ ಆಡ್ತಾ ಅಲ್ಲ, ಆ್ಯಕ್ಚುಲಿ ಒಂದು ರನ್ ಓಡಬೇಕಾದ್ರೆ ಅರ್ಧದವರೆಗೂ ಹೋಗಿ, ಅರ್ಧನೂ ಅಲ್ಲ, ಒಂದು ಜಸ್ಟ್ ಒಂದು ಸ್ವಲ್ಪ ದೂರ ಹೋಗಿ ಇಮಿಡಿಯೇಟ್ಲಿ ಅಲ್ಲಿ ಅವರು ಒಂದು ಕಾಲ್ ಸ್ಲಿಪ್ ಆಗಿದೆ ಅನ್ನೋ ಕೂತ್ಕೋತಾರೆ. ಬಟ್ ಅಲ್ಲಿ ಅವರು ಎದ್ದು ನಾರ್ಮಲಾಗಿ ನಡ್ಕೊಂಡು ಹೋಗಿದ್ರು ಕೂಡ ಅವರು ಔಟ್ ಆಗ್ತಾ ಇರಲಿಲ್ಲ. ಬಟ್ ಅವರು ಕೂತಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಬಹುಶಃ ನಾನು ಅಂದ್ಕೊಂಡೆ ಅವರ ಒಂದು ಕಾಲ್ ಟ್ವಿಸ್ಟ್ ಆಗಿರಬೇಕು, ಏನೋ ಉಳುಕಿರಬೇಕು ಅದಕ್ಕೆ ಅಂತ. ಬಟ್ ಅದೇನೂ ಆಗಿರಲಿಲ್ಲ, ಎದ್ದು ಅವ್ರು ಆರಾಮಾಗಿ ನಡ್ಕೊಂಡು ಹೋದರು. ನನಗೆ ಆ ವಿಷಯದಲ್ಲಿ ತುಂಬ ಬೇಜಾರಾಯಿತು. ಅವ್ರು ಎದ್ದು ನಾನು ಔಟ್ ಆಗಬಾರ್ದು, ನಾನು ಸೇಫ್ ಆಗಬೇಕು ಅಂತ ಅವ್ರ ಪ್ರಯತ್ನ ಕೂಡ ಮಾಡಲಿಲ್ಲ. ಸೊ ಹಾಗಾಗಿ ನನಗೆ JK ಅವ್ರ ವಿಷಯದಲ್ಲಿ ತುಂಬ ಬೇಜಾರಾಯಿತು. ಇಷ್ಟು ಜನನ ಹೊರತುಪಡಿಸಿದ್ರೆ ಮತ್ತೆ ಯಾರಿದ್ದಾರೆ? ತುಂಬ ಜನ ತ್ರಿವಿಕ್ರಮ್ ಅವ್ರ ಬಗ್ಗೆ ಕೇಳಿದ್ರು. ತ್ರಿವಿಕ್ರಮ್ ಅವರ ಒಂದು ಪರ್ಫಾರ್ಮೆನ್ಸ್ ಎಲ್ಲೂ ಕೂಡ ಕಾಣಿಸ್ಲಿಲ್ಲ, ನೀವು ನೋಡಿದ್ರಿ. Of course is the very good player ಅಂತ ಅನ್ಕೊತೀನಿ. ಬಟ್ ಅವರ ಒಂದು ಆಟ ನಾನು ಇದಕ್ಕೆ ಮುಂಚೆ ನಾನು ನೋಡಿಲ್ಲ. ಬಟ್ ಆಡ್ತಾರೆ, ಆಡೋ ಒಂದು ಶೈಲಿ ಗೊತ್ತಿರೋದಕ್ಕೆ ಟೀಮಲ್ಲಿ ಹಾಕ್ಕೊಂಡಿರ್ತಾರೆ. ಸುದೀಪ್ ಸರ್ ಸುಮ್ಮನೆ ಯಾರನ್ನೂ ಹಾಕ್ಕೊಳ್ಳಲ್ಲ. ಸೊ ನೋಡೋಣ, ಈ ಒಂದು ಆಟದಲ್ಲಿ ತ್ರಿವಿಕ್ರಮ್ ಅವರು ಆಡೋದಕ್ಕೆ ಅವಕಾಶ ಸಿಕ್ಕಿಲ್ಲ, ಮುಂದಿನ ಆಟಗಳಲ್ಲಿ ಸಿಗ್ಬೋದೇನೋ ನೋಡೋಣ. ಈಗ ಇಷ್ಟು ಜನ ನಾನು ಮಾತಾಡಿದೆ, ಇಷ್ಟು ಜನರ ಜೊತೆ ಕರಣ್ ಅವರೊಬ್ಬರು, ಸಾರಿ ಕರಣ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಿದ್ದಕ್ಕೆ, ಕರಣ್ ಅವರು ಸೆಕೆಂಡ್ ಇನ್ನಿಂಗ್ಸಲ್ಲಿ ಹೈಲೈಟ್ ಆದಂಥ ಹೈಯೆಸ್ಟ್ ರನ್ಗಳನ್ನ ಪಡ್ಕೊಂಡಂಥ ಬ್ಯಾಟ್ಸ್ಮನ್. ಸೊ ಹಾಗಾಗಿ ಕರಣ್ ಅವರು, ಅಫ್ಕೋರ್ಸ್ ನಾನು ಕರಣ್ ಅವ್ರನ್ನ ಕೂಡ ಅಪ್ರಿಷಿಯೇಟ್ ಮಾಡೋಣ. ಇಷ್ಟು ಜನ ಹೊರತುಪಡಿಸಿದ್ರೆ ಇನ್ನೇನು ಇಲ್ವಾ KARNATAKA buldozers? Of course ನನಗೂ ಅದೇ ಅನಿಸುತ್ತೆ, ಏನೂ ಇಲ್ವಾ ಅಂತಂದೇಳಿ. ಇದರಲ್ಲಿ ಹೈಲೈಟ್ ಆಗಿ ನಾನು ಟಾಪ್ 3 ಅಂತ ಚೂಸ್ ಮಾಡಿದ್ರೆ ನಮ್ಮ ಸುದೀಪ್ ಸರ್, ಡಾರ್ಲಿಂಗ್ ಕೃಷ್ಣ ಅವರು ಮತ್ತು ಗೋಲ್ಡನ್ ಸ್ಟಾರ್ ಗಣೇಶ್ ಅವರು. ಇನ್ನು 4ನೇ ಸ್ಥಾನಕ್ಕೆ ಅಂತ ಬೇಕಾದ್ರೆ ರಾಜೀವ್ ಹನು ಅವ್ರನ್ನ ಕೊಡೋಣ. ಸೊ ಈ 4 ಜನರು ಇಲ್ಲದೆ KARNATAKA buldozers ಫಸ್ಟ್ ಮ್ಯಾಚ್ ಗೆದ್ದಿದ್ದು ಜಸ್ಟ್ ಖಾಲಿ ಖಾಲಿ ಅನ್ಸುತ್ತೆ. ಈ 4 ಜನ ಇರದೇ ಹೋಗಿದ್ದಿದ್ರೆ KARNATAKA buldozers ಫಸ್ಟ್ ಮ್ಯಾಚ್ ಗೆಲ್ಲೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇದಂತೂ ಡೆಫಿನೆಟ್ಲಿ ಸತ್ಯ. ಮೊದಲನೇದಾಗಿ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು, ಅವರ ಒಂದು ರನ್ನನ್ನು ಜಾಸ್ತಿ ಮಾಡಿದ್ದು ಅವರೇನೆ, ಹೈಯೆಸ್ಟ್ ರನ್ಗಳನ್ನ ಪಡ್ಕೊಂಡಿದ್ದು ಅವರೇನೆ ಅವರ ಒಂದು ಬ್ಯಾಟಿಂಗ್ ಮೂಲಕ. ಇನ್ನು ನೆಕ್ಸ್ಟ್ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಹೈಯೆಸ್ಟ್ ವಿಕೆಟ್ಸ್ಗಳನ್ನ ತೆಗೆದಿದ್ದು, ಸೊ ಅದು ಕೂಡ ಪ್ಲಸ್ ಪಾಯಿಂಟ್ಸು. ಹಾಗಾಗಿ the best bowler ಆಗಿ ನಮ್ಮ ಗಣೇಶ್ ಅವರು, ಬೆಸ್ಟ್ ಬ್ಯಾಟ್ಸ್ಮನ್ ಆಗಿ ಡಾರ್ಲಿಂಗ್ ಕೃಷ್ಣ ಅವರು, ಬೆಸ್ಟ್ ಕ್ಯಾಪ್ಟನ್ಶಿಪ್ ನಮ್ಮ ಕಿಚ್ಚ ಸುದೀಪ್ ಅವರು, ಅದ್ರ ಜೊತೆಗೆ ಅಫ್ಕೋರ್ಸ್ ಬೆಸ್ಟ್ ಫೀಲ್ಡಿಂಗ್ ಅಂತ ತಗೊಂಡ್ರೆ ನಮ್ಮ ರಾಜೀವ್ ಅವರು. ಈ 4 ಜನನ ಹೊರತುಪಡಿಸಿ ನನಗೆ ಯಾಕೋ ನಿಜವಾಗ್ಲೂ KARNATAKA buldozers ಈ 4 ಜನರ ಮೇಲೇ ನಿಂತಿದೆ. 4 ಪಿಲ್ಲರ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು ಅನಿಸಿಕೆ, ನಿಮಗೂ ಅದೇ ರೀತಿ ಅನಿಸಿದ್ರೆ ನೀವು ಬೇಕಾದ್ರೆ ಥಿಂಕ್ ಮಾಡಿ ನೋಡಿ. ಈ 4 ಜನರನ್ನ ಹೊರತುಪಡಿಸಿ ಕರ್ನಾಟಕ ಬುಲ್ಡೋಸರ್ನ ನಾವು ಇಮ್ಯಾಜಿನ್ ಕೂಡ ಮಾಡಿಕೊಂಡ್ರೆ ನೆಕ್ಸ್ಟ್ ನಡೀತಕ್ಕಂಥ ಮ್ಯಾಚಲ್ಲಿ ಅಫ್ಕೋರ್ಸ್ 0 ಅಂತ ಅನಿಸ್ಬಿಡುತ್ತೆ. ಅಷ್ಟು ಪವರ್ಫುಲ್ ಅಂತ ತೋರಿಸ್ಕೊಂಡಿದ್ದಾರೆ. ನೋಡೋಣ ಮುಂದಿನ ಆಟಗಳಲ್ಲಿ, ಈಗ ಫೆಬ್ರವರಿ 14th ಮತ್ತೆ ಮ್ಯಾಚ್ ಇದೆ, ಆ ಒಂದು ಮ್ಯಾಚ್ಗಳಲ್ಲಿ ಯಾರ್ಯಾರೆಲ್ಲ ಹೈಲೈಟ್ ಆಗ್ತಾರೆ ನೋಡೋಣ.
ಯಾರು ಹೆಸರು ಮಾಡ್ತಾರೆ? ಇವಾಗ ಹೆಸರು ಮಾಡಿದಂಥ ಆಟಗಾರರೇ ಅವಾಗಲೂ ಕೂಡ ಇನ್ನೂ ಅವರ ಒಂದು ಹೆಸರನ್ನ ಡಬಲ್ ಮಾಡ್ಕೋತಾರ ಅಥವಾ ಮತ್ತೆ ಹೊಸ ಆಟಗಾರರು ಹೆಸರು ಮಾಡ್ಕೋತಾರ ನೋಡೋಣ. ಸೊ ಇದಿಷ್ಟು ನಾನಿವತ್ತು ಮಾತಾಡೋದಕ್ಕೆ ಅಂತ ಬಂದಂಥ ಟಾಪಿಕ್. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ನಾನು ಹೇಳ್ದಂಥ ನಾಲ್ಕು ಜನನ ಹೊರತುಪಡಿಸಿ ಬೇರೆ ಯಾರಾದರೂ ನಿಮ್ಮ ತಲೆಯಲ್ಲಿದ್ದರೆ ಅವರ ಹೆಸರುಗಳನ್ನ ಕಮೆಂಟಲ್ಲಿ ತಿಳಿಸಿ. ಇದಿಷ್ಟು ನಾನಿವತ್ತು ಮಾತಾಡೋದಕ್ಕೆ ಅಂತ ಬಂದಂಥ ಟಾಪಿಕ್. ಇದರಲ್ಲಿ ಯಾರಿಗಾದ್ರೂ ದಯವಿಟ್ಟು ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಫಸ್ಟಲ್ಲಿ ಕೇಳ್ಕೊಬೇಕಾಗಿರೋದನ್ನ ಕೊನೆಯಲ್ಲಿ ಕೇಳ್ಕೊತಾ ಇದ್ದೀನಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಎಲ್ಲರಿಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಕೇಳ್ಕೊತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.